ಧರ್ಮವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರ ಧರ್ಮವೀರ ಬಲಿದಾನ ಮಾಸ ಫಾಲ್ಗುಣ ಶುಕ್ಲ ಪ್ರತಿಪದಾದಿಂದ ಫಾಲ್ಗುಣ ಅಮಾವಾಸ್ಯೆವರೆಗೆ ಒಂದು ತಿಂಗಳವರೆಗೆ ಬಲಿದಾನ ಮಾಸ ಎಂದು ಆಚರಣೆ. ಇಂದು ಸಂಕೇಶ್ವರದ ಶ್ರೀ ಶಿವಪ್ರತಿಷ್ಠಾನ ಹಿಂದೂಸ್ತಾನ ವತಿಯಿಂದ ಮಠ ಓಣಿಯಿಂದ ಮೌನ ಪಾದಯಾತ್ರೆ ಪ್ರಾರಂಭಿಸಿ ಪಟ್ಟಣದ ಪ್ರಮುಖ ಮಾರ್ಗವಾಗಿ ಪುರಸಭೆ ಧರ್ಮವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರ ಉದ್ಯಾನವರೆಗೆ ಮೌನ ಪಾದಯಾತ್ರೆ ಏರ್ಪಡಿಸಿ ಅಲ್ಲಿ ಅಂತ್ಯ ಸಂಸ್ಕಾರ ಸಾಂದರ್ಭಿಕವಾಗಿ ಮಾಡಲಾಯಿತು. ಜಯಪ್ರಕಾಶ್ ಸಾವಂತ್, ಪುರಸಭೆ ಸದಸ್ಯರು ದಿಲೀಪ್ ಹೊಸಮನಿ ಮತ್ತು ಮಹೇಶ್ ಹಟ್ಟಿಹೊಳಿ ಮಾತನಾಡಿದರು. ಶ್ರೀ ಶಿವಪ್ರತಿಷ್ಠಾನ ಹಿಂದೂಸ್ತಾನ ವತಿಯಿಂದ ಪುರಸಭೆ ಸ್ಥಾನಿಕ ನಿಯಂತ್ರಣ ಸಮಿತಿಯ ಅಧ್ಯಕ್ಷರು ಪ್ರಮೋದ್ ಹೊಸಮನಿ ಇವರಿಗೆ ಈ ಒಂದು ಉದ್ಯಾನವನ್ನು ಸುಧಾರಣೆ ಮತ್ತು ಶ್ರೀ ಧರ್ಮವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರ ಪುತ್ಥಳಿ ಸ್ಥಾಪನೆ ಕುರಿತು ಮನವಿ ಸಲ್ಲಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯರು, ಶಿವಪ್ರೇಮಿಗಳು, ಶಿವಪ್ರತಿಷ್ಠಾನದ ಪದಾಧಿಕಾರಿಗಳು, ಸದಸ್ಯರು, ಅಭಿಮಾನಿಗಳು, ನಾಗರಿಕರು, ಅನೇಕ ಮುಖಂಡರು, ಯುವಕ ಯುವತಿಯರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
धाकट्या धन्यानं संभाजीराजानं कुठल्याही अटी मान्य केल्या नाहीत आणि धर्म आपला सोडला नाही. त्या कारणास्तव शत्रूने त्यांचा अतोनात छळ केला, शरीराची लहा लहा केली, अंगाची कातडी सोलली, नखं काढली, डोळ्या सुकळल्या, एक एक अवयव निकामी केला. तरी पण आताच्या काळामध्ये बघायला गेलं तर काही आमिष दाखवली तर धर्मांतर होतात. प्रत्येकाचा धर्म आपापला प्रिय असतो, प्यारा असतो, त्या धर्माची संस्कृती प्यारी असते. त्याप्रमाणे आपण कुठल्याही धर्मावर टीका करत नाही. पण स्वराज्य कसं असावं, रयतेचं रक्षण कसं करावं, स्त्रियांचं रक्षण कसं करावं, न्यायनिवाडा कसा करावा, हे फक्त छत्रपती शिवाजी महाराज आणि संभाजी महाराजांच्या स्वराज्यामध्ये दाखवून दिलं. पण जी परकीय आक्रमण आली त्यांचे नियत, त्यांची आक्रमणं कशी होती, कारण रयतेची लूट, स्त्रियांच्यावर अत्याचार, अन्याचार, मंदिराची नासधूस हे कुठेतरी देशात चुकीचं ठरत होतं. पण अशाच कालामध्ये धर्मवीर संभाजी महाराजांनी आपला 30 दिवसाचा अतोनात छळ झाल्यानंतर आजच्या दिवशी त्यांनी आपले प्राण सोडले. म्हणून त्या काळामध्ये एक दलित बंधूंनी आपल्या दोन कट्टर युवकांनी त्यांचे देहाचे झालेले तुकडे एकत्र करून त्यांना त्या भीमाकाठी वडूर या ठिकाणी अग्नी दिली. म्हणून गेली कित्येक वर्ष झाली धर्मवीर छत्रपती संभाजी महाराज यांची न निघालेली अंत्ययात्रा त्यांना अग्नी दिला नाही. म्हणून संपूर्ण शिवशंभू प्रेमींच्या वतीनं हा आचरण करण्यात येतं आणि त्यांची न निघाली अंत्ययात्रा म्हणून त्यांची अंत्ययात्रा काढली जाते व त्यांना पुन्हा इथं अग्नी देण्याच्या प्रेरणेतून या देशाचं रक्षण कसं असावं, स्त्रियांचं रक्षण कसं केलं.
ಪುರುಷ ಪ್ರತಿಭಾವಂತ ವ್ಯಕ್ತಿಯಾದಂಥ ಛತ್ರಪತಿ ಶಿವಾಜಿ ಮಹಾರಾಜರ ಮುಂದಿನ ದಿನಮಾನಗಳಲ್ಲಿ ಮೂರ್ತಿಯನ್ನ ಮಾಡಿ ಕೆಲಸ ಮಾಡೇ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿನ ಎಲ್ಲ ಪುರಸಭೆ ಸದಸ್ಯರ ಪರವಾಗಿ ಇವತ್ತಿನ ದಿನ ಭರವಸೆ ಕೊಡ್ತಾ ಇದ್ದೀವಿ.
ದಿವಸ ಸಂಕೇಶ್ವರದ ನಗರದಲ್ಲಿ ಎಲ್ಲ ಸಮಾಜ ಬಾಂಧವರು ಹಾಗೂ ಪುರಸಭೆ ಸದಸ್ಯರು ಹಾಗೂ ಅವರ ಎಲ್ಲ ನಾಗರಿಕರು ಸೇರಿಕೊಂಡು ಸಂಭಾಜಿ ಮಹಾರಾಜರ ಒಂದು ಮೌನ ದಿನಾಚರಣೆಯನ್ನು ಆಚರಿಸುವ ಮೂಲಕ ಇವತ್ತು ದೇಶಕ್ಕೆ ಮತ್ತು ರಾಜ್ಯಕ್ಕೆ ಒಂದು ವಿಶೇಷ ಸಂದೇಶವನ್ನು ಸಂಕೇಶ್ವರ ನಗರದಿಂದ ಇವತ್ತು ನಾವು ತಿಳಿಸಿದ್ದೇವೆ. ಸಂಭಾಜಿ ಮಹಾರಾಜರ ಕಾರ್ಯವನ್ನು ಹೇಳಬೇಕಾದ್ರೆ ದಿವಸ ಇರಂಗಿಲ್ಲ. ಅಂತ ಕಾರ್ಯಗಳನ್ನು ಮಾಡಿ ಇವತ್ತು ಸಮಾನತೆಯನ್ನು ತೋರಿದಂತ ಆ ಸಂಭಾಜಿ ಮಹಾರಾಜರ ಒಂದು ಜೀವನ ಹಾಗೂ ಅವರ ವಂಶಾವಳಿ ಬಹಳ ಅದ್ಭುತವಾಗಿ ಕಾರ್ಯಗಳು ಹಾಗೂ ಸಮಾಜದ ಕಾರ್ಯದಲ್ಲಿ ಅನೇಕ ಕೊಡುಗೆಗಳು ನೀಡಿದಂಥ ಸಂಭಾಜಿ ಮಹಾರಾಜರ ಒಂದು ಜೀವನ ಚರಿತ್ರೆ ಅತಿ ಅತ್ಯುತ್ತಮ ಶೈಲಿಯಲ್ಲಿ ಮಾಡುತ್ತಾ ಬಂದಿದ್ದಾರೆ. ಹಾಗಾಗಿ ಇವತ್ತು ಸಂಕೇಶ್ವರದ ಸಮಸ್ತ ಜನತೆ ಪರವಾಗಿ ಮೌನ ಆಚರಣೆ ಮಾಡಿದ್ದಕ್ಕೆ ತಮ್ಮೆಲ್ಲ
ಶಾಂತಲಿಂಗನ ಪಾದಗಳಿಗೆ ನಮಸ್ಕರಿಸಿ, ಇವತ್ತೇನೋ ಸಂಭಾಜಿ ಮಹಾರಾಜರ ಮೌನ ಯಾತ್ರೆ ಮಾಡುವ ಮುಖಾಂತರವಾಗಿ ಅವರ ಇತಿಹಾಸವನ್ನ ಮುಂಬರುವಂತಹ ಪೀಳಿಗೆಗೆ ತಿಳಿಸಬೇಕಾಗಿದೆ. ಯಾಕಂದ್ರೆ ಕೆಲವು ಮಹಾನುಭಾವರು ಆಗಿರ್ಬೋದು ಹಾಗೂ ಇನ್ನೂ ಹಲವಾರು ವ್ಯಕ್ತಿಗಳು ಹೇಳಿದ್ದಾರೆ, ಈಗ ತಾನೇ ಅವ್ರ ಮೂರ್ತಿಯನ್ನು ಉದ್ಘಾಟನೆಯಲ್ಲಿ ಮಾಡ್ಬೇಕಂತ ಹೇಳಿ. ಯಾಕೆ ಮೂರ್ತಿ ಉದ್ಘಾಟನೆ ಮಾಡ್ಬೇಕಪ್ಪ ಅಂತಂದ್ರೆ ಅವ್ರ ಇತಿಹಾಸವನ್ನ ಮುಂಬರುವಂತ ಯುವ ಪೀಳಿಗೆಗಳಿಗೆ ಅವ್ರು ಮಾಡಿದಂತ ಕಾರ್ಯಗಳನ್ನ ತಿಳಿಸಬೇಕಾಗಿದೆ. ಅದಕ್ಕಾಗಿಯೇ ಎಲ್ಲ ಮಹಾಪುರುಷರ ಪುತ್ಥಳಿಯನ್ನು ಕೂಡ ಸಂಕೇಶ್ವರದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳು ಕೂಡ ಸಂಭಾಜಿ ಮಹಾರಾಜವರಾಗಿರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ವೀರರಾಣಿ ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಅಂತ ಎಲ್ಲ ಮಹಾಪುರುಷರ ಪುತ್ಥಳಿಯನ್ನ ಪುರಸಭೆಯ ಆವರಣದಲ್ಲಿ ಆಗಿರ್ಬೋದು ಅಥವಾ ಪುರಸಭೆಯ ಅಥವಾ ಸಂಕೇಶ್ವರದ ಎಲ್ಲ ಮಹಾ ಜಾಗಗಳಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಏಳು ಉದ್ದೇಶ ಇಷ್ಟೇನಪ್ಪ ಅಂದ್ರೆ, ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ರೀತಿಯಾಗಿ ಒಂದು ಮಹಿಳೆಯರಿಗೆ ಆಗಿರ್ಬೋದು.
शिवपुत्र द्याल उरीचे, करी धैर्य मर्म, मारोन म्लेंछ अवघे, रणी रक्ष धर्म. शिव निर्मोन हिंदू हृदयी बनू म्लेंछ काळ, हे हिंदू राष्ट्र करुणी शिवभू
महाराज की जय। धर्मवीर छत्रपती संभाजी महाराज की जय। महाराज की जय।